ಒಳ್ಳೆ ಹುಡುಗ. ಇವತ್ತು ಪಟ್ಟಣ ಪಂಚಾಯತಿ ಆಗಿದೆ. ಅಭಿವೃದ್ಧಿ ಮಾಡ್ಬೇಕಂದ್ರೆ ಜೆ ಡಿ ಎಸ್ ಬಿಜೆಪಿಗೆ ಅಷ್ಟೇ ಸಾಧ್ಯ ಹೊರತು ಕಾಂಗ್ರೆಸ್ ಆಗಲ್ಲ. ಕಾಂಗ್ರೆಸ್ ಬಿಟ್ಟಿ ಬಾಗಿಲು ಕೊಡ್ತೀನಿ ಅಂದ್ಬಿಟ್ಟು ಜನಗಳನ್ನ ಇವತ್ತು ದೋಸ್ತಾ ಇದೆ. ಇವತ್ತು ನೋಡಿ, ಭ್ರಷ್ಟಾಚಾರದಲ್ಲಿ ಒಂದು ತಾಲೂಕ್ ಆಫೀಸ್ ಆಗ್ಬೋದು, ಒಬ್ಬ ಜಿಲ್ಲಾ ಕಚೇರಿಯಲ್ಲೇ ಇವತ್ತು ಲೋಕಾಯುಕ್ತ ರೈಡ್ ಆಗ್ತದೆ ಕೋಲಾರದಲ್ಲಿ. ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ರೈಡ್ ಆಗ್ತಾನೆ ಲೋಕಾಯುಕ್ತ ಇದರಲ್ಲಿ. ಈ ತರ ಆಗಿ ಇವತ್ತು ಶಾಸಕರ ಪಕ್ಕದಲ್ಲಿರೋರ ಇವತ್ತು ಏಜೆಂಟ್ಗಳಾಗಿ ಕೋಲಾರದಲ್ಲಿ ಕೆಲಸ ಮಾಡ್ತಾವ್ರೆ. ಏನ್ ಕೋಲಾರದಲ್ಲಿ ಶಾಸಕರಿದ್ದಾರೆ ಅವ್ರ ಪಕ್ಕದಲ್ಲಿ ಇದ್ದಾರೆ. ಒಬ್ಬ ಶಾಸಕರು ಮಾತ್ರ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರೆ. ಅವ್ರಿಗೆ ಗೊತ್ತಿದೆ, ಒಬ್ಬ ಹೇಳಕ್ ಆಗ್ತಾ ಇಲ್ಲ ಅವ್ರಿಗೆ. ಯಾರು ಮಾಡ್ತಾರೆ, ಯಾರು ಏಜೆಂಟ್ ಇರ್ತಾವ್ರೆ, ಯಾರು ಏಜೆಂಟ್ ಸಿಕ್ಕಾಕೊಂಡಿದ್ದಾರೆ. ಇವತ್ತು ಇಂತಿಷ್ಟು ಕೊಡ್ಬೇಕು, ಒಂದ್ ಎಕರೆ ರೈತನ ಜಮೀನು ಭೂ ಪರಿವರ್ತನೆ ಮಾಡ್ಬೇಕಂದ್ರೆ ಮೂರು ಲಕ್ಷ ಫಿಕ್ಸು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಒಬ್ಬ ವ್ಯಕ್ತಿಗೆ ಪಾಣಿ ಕೊಡ್ಬೇಕಂದ್ರೆ ಪಾಣಿ ಅವ್ರ ಅಪ್ಪ ಏನೋ ಅವ್ರ ಅಮ್ಮನೋ ಯಾರೋ ತಿರುತ್ತಾರೆ, ಪೌತಿ ಮಾಡ್ಬೇಕಂದ್ರೆ ಈಗ ಇನ್ನೊಂದು ಇಷ್ಟು ಫಿಕ್ಸು. ಈ ಭ್ರಷ್ಟಾಚಾರದ ಕಾಂಗ್ರೆಸ್ ಈಗಾಗಲೇ ನಲುಗೋಗಿದೆ. ಯಾವುದೇ ರಾಜ್ಯದಲ್ಲಿ ಒಂದು ವಿರೋಧಿ ಅಂದ್ರೆ ಒಂದು ಏಳು ವರ್ಷ ಎಂಟು ವರ್ಷ ಆಗ್ತದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಕೋಲಾರದಲ್ಲಿ ಈ ಆಡಳಿತ ವಿರೋಧಿಯರೇ ಕಾಂಗ್ರೆಸ್ ಬೇಡಪ್ಪ ಅಂತ ಸಾಕಾಗಿದೆ. ಕಾಂಗ್ರೆಸ್ ಬರೀ ಜಗಳಗಳು, ಭ್ರಷ್ಟಾಚಾರ, ಕೊಲೆಗಳು, ರೈತರ ಆತ್ಮಹತ್ಯೆಗಳು ಇದೇ ಸರೋಗಿದೆ. ಆ ಕಾರಣಕ್ಕೆ ಇವತ್ತು ಒಂದು ಒಳ್ಳೆ ಸುವರ್ಣ ಅವಕಾಶ ನಿಮ್ ಬಂದಿದೆ. ನಿಮ್ಮೂರು ಹುಡುಗರ ಇವತ್ತು ವಾರ್ಡಲ್ಲಿ ನಗರಸಭಾ ಏನು ಪಟ್ಟಣ ಪಂಚಾಯತಿ ಸದಸ್ಯನಾಗುವಂತ ಎಲ್ಲ ಅವಕಾಶಗಳಿಸಿದೆ. ನಿಮ್ಮೆಲ್ಲ ಕಷ್ಟಗಳಿಗೂ ಸ್ಪಂದಿಸ್ತಾ ಇದ್ದಾನೆ. ನೀವು ಒಬ್ಬ ಕಷ್ಟ ಅಂದ್ರೆ ಮನೆಗೆ ಧಾವಿಸ್ತಾನೆ ಅಂತ ವ್ಯಕ್ತಿನ ಗೆಲ್ಸುವಂತ ಅವಕಾಶ ಕಳ್ಕೊಂಬಾರ್ದು ನೀವು. ಇವತ್ತೇನೋ ಬಂದು ನಾವು ರೂಲಿಂಗ್ ಅಲ್ಲಿ ಇದ್ರೆ ಅಮಿತ್ ಅಮಿತ್ ಹೊಡ್ತಾ ಇದ್ರೆ ಅದಕ್ಕೆ ತಲೆ ಕೊಡಬಾರ್ದು. ಯಾಕಂದ್ರೆ ಇಡೀ ಇವತ್ತು ಜೆ ಡಿ ಎಸ್ ಬಿಜೆಪಿ ಒಂದಾಗಿ ಅಲಯನ್ಸ್ ಆಗಿ ಎಲೆಕ್ಷನ್ ನಡೆಸ್ತಾ ಇದ್ರಿ. ಸೀರಿಯಲ್ ನಂಬರ್ ಎರಡು ಲೋಕೇಶ್. ಯಾಕಂದ್ರೆ ಇಂಥ ಯುವಕರನ್ನ ನಾವು ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ಆ ಕಾರಣಕ್ಕೆ ತಾವೆಲ್ಲರೂ ಮನ್ಸು ಮಾಡಿ ನೀವೇ ಒಬ್ಬ ಅಭ್ಯರ್ಥಿ ಅಂತ ಕಣಕ್ಕಿಳಿದಿರಿ. ಇಷ್ಟೊಂದು ಜನ, ಸುಮಾರು ಮೂವತ್ನಾಲ್ಕು ಜನ ಯುವಕರಿದ್ದಾರೆ, ತಾಯಂದ್ರಿದ್ದೀರಿ, ಈ ಒಂದು ಐವತ್ತು ಜನ ತಾಯಂದ್ರು. ನೀವೇ ಹೇಳಿ ಲೋಕೇಶ್ ಬಗ್ಗೆ. ಯಾಕಂದ್ರೆ ನಿಮ್ಮ ಇವತ್ತು ವಾರ್ಡ್ನ ಅಭಿವೃದ್ಧಿ ನಿಮ್ ಕೈಲೇ ಇದೆ. ಮುಂದಿನ ದಿವಸಗಳಲ್ಲಿ ಕೋಟ್ಯಾಂತರ ಆಸ್ತಿ ಅಂತ ಇರೋ ಜಾಗ ಇದು ಪಟ್ಟಣ ಪಂಚಾಯತ್ ಆಗಿರೋದು. ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಲ್ಲಿ ನೀವು ಬದುಕ್ತಾ ಇರೋದು. ಅದಕ್ಕೆ ನಿಮ್ಮ ಒಂದು ಏನು ಜಮೀ ಜಮೀನುಗಳಿಗೆ ಒಂದು ಒಳ್ಳೆ ಏನು ಒಂದು ಅದ್ಬಸ್ತ್ ಆಗ್ಬೋದು, ಪ್ರತಿಯೊಂದು ಕಾರಣಕ್ಕೂ ಏನೋ ಒಂದು ಸೆಕ್ಯೂರಿಟಿ ಇರ್ಬೇಕಂದ್ರೆ ಲೋಕೇಶ್ ಅವ್ರನ್ನ ಗೆಲ್ಸ್ಕೊಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಅಂತ ವ್ಯಕ್ತಿನ ಆಯ್ಕೆ ಮಾಡಿದ್ದೆ ಆದ್ರೆ ನಿಮ್ಮೆಲ್ಲ ಸರ್ವತೋನ್ಮುಖ ಅಭಿವೃದ್ಧಿ ಈ ಒಂದು ಗ್ರಾಮ ಆಗ್ತದೆ ಅಂತ ಹೇಳಿ ಅವ್ರಿಗೆ ದಯವಿಟ್ಟು ನಿಮ್ಮನ್ನ ಕೈ ಮುಗಿ ಕೇಳ್ತೇನೆ. ಸೀರಿಯಲ್ ನಂಬರ್ ಎರಡು, ತೆನೆ ಹೊತ್ತ ಮಹಿಳೆ. ತಾವು ಎಲ್ಲರೂ, ಯಾಕಂದ್ರೆ ದೇವೇಗೌಡರ ಪಕ್ಷ, ಕುಮಾರಸ್ವಾಮಿ ಅವರ ಪಕ್ಷ, ಇವತ್ತು ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವರು ತುಂಬಾ ರಾಜ್ಯ ಪ್ರವಾಸ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ. ತಾವೆಲ್ಲರೂ ಸೀರಿಯಲ್ ನಂಬರ್ ಎರಡಕ್ಕೆ ತೆನೆ ಹೊತ್ತ ಮಹಿಳೆಗೆ ಓಟ್ ಹಾಕೋ ಮುಖಾಂತರ ನಮ್ಮ ಲೋಕೇಶ್ ಮರಿಯಪ್ಪ ಅವ್ರನ್ನ ಗೆಲ್ಲಿಸ್ಬೇಕಂತ ಹೇಳಿ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೀನಿ. ಜೈ ಜೈ ಕರ್ನಾಟಕ.